ಧಾರವಾಡದ ವೀರಶೈವ ಮಹಾಸಭಾದ ಜಿಲ್ಲಾ ಆಡಳಿತ ಮಂಡಳಿಯ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಬಾರಿ ಬಿರುಸಿನಿಂದ ಬೆಳಿಗ್ಗೆ ಎಂಟು ಗಂಟೆಯಿಂದಲೇ ಮತದಾನ ಪ್ರಾರಂಭಗೊಂಡಿತು ಅಖಿಲ ಭಾರತ ವೀರಶೈವ ಮಹಾಸಭಾ ಸಂಘ ಬೆಂಗಳೂರು ರಿಜಿಸ್ಟರ್ಡ್ ಬೆಂಗಳೂರು ಧಾರವಾಡ ಜಿಲ್ಲಾ ಘಟಕದ ಚುನಾವಣೆ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಿಂದ ಎರಡು ಸಾವಿರ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತನೇ ಸಾಲಿಗೆ ಇಂದು ದಿನಾಂಕ ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ರವಿವಾರ ಮುಂಜಾನೆ ಬೆಳಗ್ಗೆ ಎಂಟು ಗಂಟೆಯಿಂದ ಚುನಾವಣಾ ಪ್ರಕ್ರಿಯೆ ಮತದಾನ ಆರಂಭವಾಗಿದೆ ಈವರೆಗೂ ಶಾಂತಯುತವಾಗಿ ಮತದಾನ ನಡೆದಿದೆ ಈಗ ಮತದಾನ ಆರಂಭವಾಗಿ ಮೂರುವರೆ ಗಂಟೆ ಆಗಿದೆ ಅದರಲ್ಲಿ ಸುಮಾರು ನಾಲ್ಕುನೂರ ಹದಿಮೂರು ಮತಗಳು ಚಲಾವಣೆ ಆಗಿದ್ದಾರೆ ಇನ್ನೂ ದರದಿಂದ ಚಲಾವಣೆ ನಡೀತಾ ಇದೆ ಈ ಪ್ರಕ್ರಿಯೆ ಬೆಳಗ್ಗೆ ಎಂಟು ಗಂಟೆಗೆ ಪ್ರಾರಂಭವಾಗಿದೆ ಇಲ್ಲಿಯವರೆಗೆ ಶಾಂತಯುತವಾಗಿ ಮತದಾನವಾಗಿದ್ದು ಮೂರುವರೆ ನಾಲ್ಕನೂರ ಹದಿಮೂರು ಮತದಾನ ಆಗಿರುತ್ತವೆ ಐದು ಗಂಟೆವರೆಗೆ ಈ ಮತದಾನ ನಡೆಯುತ್ತದೆ ಐದು ಗಂಟೆಯೊಳಗೆ ಯಾರು ಭವನದೊಳಗೆ ಪ್ರವೇಶಿಸುತ್ತಾರೆ ಅವರಿಗೆ ಮತ ಚಲಾಯಿಸಲು ಅವಕಾಶ ನೀಡಲಾಗುತ್ತದೆ ಅಖಿಲ ಭಾರತ ವೀರಶೈವ ಮಹಾಸಭಾ ಧಾರವಾಡ ಜಿಲ್ಲಾ ಘಟಕದ ಅಧ್ಯಕ್ಷರ ಸ್ಥಾನಕ್ಕೆ ಗುರುರಾಜ್ ಹುಣಶಿಮರದ ಪ್ರದೀಪ್ ಗೌಡ ಪಾಟೀಲ್ ಸಿದ್ದಣ್ಣ ಕಂಬಾರ್ ಹೀಗೆ ಮೂರು ಗುಂಪುಗಳಲ್ಲಿ ಬಾರಿ ಬಿರುಸಿನ ಪೈಪೋಟಿ ನಡೆದಿದೆ ಪ್ರದೀಪ್ ಗೌಡ ಪಾಟೀಲ್ ಅವರಿಗೆ ಜನಪ್ರಿಯ ಶಾಸಕರಾದ ಅರವಿಂದ್ ಬೆಲ್ಲದ್ ಮತ್ತು ವಿನಯ್ ಕುಲಕರ್ಣಿ ಬೆಂಬಲಿಗರು ಮತ್ತು ಸಮಾಜದ ಬಾಂಧವರು ಸತತ ಸುರಿಯುತ್ತಿರುವ ಮಳೆಯಲ್ಲಿ ಸಾವಿರಾರು ಜನರು ಮತದಾನ ಮಾಡಲು ಸಾಲು ಸಾಲಾಗಿ ನಿಂತಿದ್ದರೂ ಮತದಾರರು ಸೆಳೆಯುವ ಸಲುವಾಗಿ ಅಭ್ಯರ್ಥಿಗಳು ತಮ್ಮ ತಮ್ಮ ಗುಂಪಿನ ಸದಸ್ಯರುಗಳಿಗೆ ಮತ ನೀಡುವಂತೆ ಮನವಿ ಮಾಡಿಕೊಂಡರು ಐತಿಹಾಸಿಕ ಚುನಾವಣೆ ಈ ಚುನಾವಣೆ ಗೆಲುವು ಸೋಲು ಅಲ್ಲ ಈ ಜನರ ಸಮಸ್ಯೆ ವೀರಶೇವರು ಒಂದು ನಾವೆಲ್ಲ ಲಿಂಗಾಯತರು ವೀರಸೇವರು ಒಂದು ಅದರ ಜೊತೆಗೆ ಈ ಚುನಾವಣೆ ಅಣ್ಣ ಈ ಚುನಾವಣೆ ಇದೊಂದು ಅದ್ಭುತವಾಗಿರ್ತಕ್ಕಂಥ ಚುನಾವಣೆ ನನಗೆ ಗೆಲುವು ಗ್ಯಾರಂಟಿ ಐತಿ ಯಾಕಂದ್ರೆ ಜನ ನಾ ಕೆಲಸ ಮಾಡಿದ್ದು ನೋಡಿ ವಿಶ್ವಾಸ ಐತಿ ಅದಕ್ಕಿಂತ ಹೆಚ್ಚಾಗಿ ಜನ ಇಂಥ ಮಳೆಯೊಳಗೂ ಎದ್ದು ಬರಕತ್ತಾರಲ್ಲ ಅದಕ್ಕೆ ಸಂತೋಷ ಇಲ್ಸೈತಿ ಇದರಲ್ಲಿ ಏನು ಅಂದ್ರೆ ಇದು ಸಮಾಜದ ಅಭಿಮಾನ ಸಮಾಜದ ಒಕ್ಕಟ್ಟು ಸಮಾಜಕ್ಕಾಗಿ ನಾನು ಏನಾರು ಮಾಡಬೇಕನ್ನುವಂಥ ಒಂದು ಛಲದಿಂದ ಜನ ಬರ್ತಾ ಇದ್ದಾರೆ ಇವತ್ತು ಡೈರೆಕ್ಟ್ ಇಲೆಕ್ಷನ್ ನೋಡ್ತೇವೆ ದುಡ್ಡು ಕೊಟ್ಟು ಎಂಡಾ ಕೊಟ್ಟು ಸೆರೆ ಕೊಟ್ಟು ಗಾಡಿ ಕೊಟ್ಟರು ಬರೋಂಗಿಲ್ಲ ಇಲ್ಲಿ ವಾಲಂಟ್ರಿಲಿ ತಾವೇ ತಮ್ಮ ಸ್ವಂತ ಬಂದು ಇವತ್ತು ಮಾಡಕತ್ತಾರ ಇದು ಸಮಾಜಕ್ಕೆ ಕೀರ್ತಿ ತರುವಂಥದ್ದು ಸಮಾಜ ಎಚ್ಚೆತ್ಕೊಂಡೈತಿ ಸಮಾಜ ಇನ್ನೂ ಇದ್ರ ಬಗ್ಗೆ ಇನ್ನೂ ಹೆಚ್ಚು ಬರೀ ಓಟ್ ಹಾಕಿ ಮನೆ ಕುಂಡಿರಬಾರ್ದು ಸಮಾಜದ ಕಾರ್ಯಗಳು ಏನೇ ಇರಲಿ ಅವುಗಳ ಬಗ್ಗೆ ಕ್ರಮ ತಗೊಂಡೋಗಬೇಕು ನಾನು ಗೆದ್ದಿದ್ದಾದರೆ ಎಲ್ಲ ಸಮಸ್ಯೆಗಳಿಗೆ ಸಮಾಜದ ಸಮಸ್ಯೆಗಳಿಗೆ ಸರ್ಕಾರಕ್ಕಾಗಲಿ ಜನರಿಗಾಗಲಿ ಮಠಾಧೀಶರಿಗಾಗಲಿ ನಮ್ಮ ಪ್ರತಿನಿಧಿಗಳ ಮುಖಾಂತರ ಏನು ಮಾಡಬೇಕು ಮಾಡಿಸ್ತೇನೆ ಎಷ್ಟು ಮತಗಳು ನಾನು ಯಾವ ಮತ ಆಗಿದ್ದ ಅಂತ ಹೇಳೋಂಗಿಲ್ಲ ನಾನು ಗೆಲ್ತೇನೆ ಅಷ್ಟೇ ಕೈಯಾಗಿ ಹೇಗಿಂದ ಹೇಳೋಕ್ಕಾಗಂಗಿಲ್ಲ ಸುಮ್ಮನೆ ಅಷ್ಟು ಇಷ್ಟು ಅಂತ ಜನರ ಇಲ್ಲಿ ನೋಡಿದಾಗ ಗೆಲುವು ಖಚಿತ ಅನಿಸುತ್ತೆ ಅದೇ ಚುನಾವಣೆ ತುರ್ಸೈತಿ ಜನ ಮಳೆ ನೋಡಿ ಲೆಕ್ಕಿಸಿದ್ರೆ ಬಂದು ಊಟ ಹಾಕ ಒಳ್ಳೆಯ ಸ್ಕೂಲ್ಸ್ ಆಗ್ತದೆ ಅದು ಹೆಂಗೆ ಹೋಪ್ ಇದೆ ಬರ್ತೇವಂತ ಹೋಪ್ ಆಯ್ತು ಇಷ್ಟು ಅಂದಾಜು ಇರ್ತಿಲ್ಲ ಬರ್ತೇವಂತ ಹೋಪ್ ಐತಿ ಜನ ಯಾಕಂದ್ರೆ ರೆಸ್ಪಾನ್ಸ್ ಚಲೋ ಕೊಟ್ಟಾರೆ ಬದಲಾವಣೆ ಆಗಬೇಕು ಅಂದ್ಕೊಟ್ರೆ ಅದಕ್ಕೆ ಅಂತಿಲ್ಲ ಬಟ್ ಜಯ ನಮ್ದು ಹಾಕತ್ತೀವಿ ಏನು ಹತ್ತೊಂಬತ್ತು ಮಂದಿ ಹತ್ತೊಂಬತ್ತು ಹತ್ತೊಂಬತ್ತು ನಮ್ಮ ಗ್ರೂಪ್ ಬರ್ಬೇಕು ಪ್ರದೀಪ್ ಪಾಟೀಲ್ ಅಂತೇಳಿ ಅಖಿಲ ಭಾರತ ವೀರಸೈ ಮಹಾಸಭೆಯ ಧಾರವಾಡ ಜಿಲ್ಲಾ ಘಟಕದ ಕಾರ್ಯನಿರ್ವಾಹಕ ಸಮಿತಿ ಮತ್ತು ಅಧ್ಯಕ್ಷರ ಈ ಒಂದು ಚುನಾವಣೆಯಲ್ಲಿ ಇವತ್ತು ಭಾಳ ತುರುಸಿನ ಒಂದು ಚುನಾವಣೆ ನಡೀತಾ ಇದೆ ಇದರಿಂದ ಇಡೀ ಜಿಲ್ಲೆಯ ವೀರಸೈವ ಲಿಂಗಾಯತ ಸಮಾಜಕ್ಕೂ ಕೂಡ ನಮ್ಮ ವೀರಶೈವ ಲಿಂಗಾಯತ ಸಮಾಜ ಮಹಾಸಭೆ ಇದೆ ಅಂತಕ್ಕಂಥ ಒಂದು ತಿಳುವಳಿಕೆ ಕೂಡ ನಾವು ಪ್ರತಿಯೊಂದು ಗ್ರಾಮ ಮತ್ತು ಪ್ರತಿಯೊಂದು ತಾಲೂಕಿಗೂ ಕೂಡ ಈ ಒಂದು ಸಂದೇಶವನ್ನು ಕಳಿಸಿದಂತಾಗಿದೆ ಈ ನಿಟ್ಟಿನಲ್ಲಿ ನಾನು ಕೂಡ ಈ ಹಿಂದಿನ ಅವಧಿಯಲ್ಲಿ ಜಿಲ್ಲಾ ಘಟಕದ ಕಾರ್ಯದರ್ಶಿಯಾಗಿ ಪ್ರಾಮಾಣಿಕವಾದಂಥ ಸೇವೆಯನ್ನು ಸಲ್ಲಿಸಿದ್ದೇನೆ ಅದರಂತೆ ಈಗ ಬೇರೆಯವರಿಗೂ ಅವಕಾಶ ಸಿಗಲಿ ಅಂತಕ್ಕಂಥ ಒಂದು ದೃಷ್ಟಿಯಿಂದ ಎಲ್ಲ ಹಿರಿಯರ ಸಲಹೆ ಸೂಚನೆ ಮೇರೆಗೆ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ನಾನು ನಿಂತಿದ್ದೇನೆ ನನಗೆ ಜನರ ಆಶೀರ್ವಾದ ಮಾಡ್ತಾರೋ ಅಂತಕ್ಕಂಥದ್ದು ನನಗೆ ಇದೆ ಆ ಕಾರಣದಿಂದ ಅವಕಾಶ ಸಿಕ್ಕರೆ ಈ ಸಮಾಜಕ್ಕೆ ಒಂದು ಒಳ್ಳೆಯ ಕೊಡುಗೆ ಕೊಡಬೇಕಂತೇಳಿ ನಾನು ಬಯಸಿದ್ದೇನೆ ನಾನು ಜನರ ಈಗಿನ ಒಂದು ವಾತಾವರಣವನ್ನು ನೋಡಿದರೆ ಖಂಡಿತವಾಗಿಯೂ ನನ್ನ ಗೆಲುವು ನಿಶ್ಚಿತ ಈ ಮಹಾ ಚುನಾವಣೆ ಭಾಳ ಅತ್ಯಂತ ಮಹತ್ವವಾದದ್ದು ಯಾಕಂದರೆ ಕಳೆದ ಹಲವಾರು ವರ್ಷಗಳಿಂದ ಇಲ್ಲಿ ಅನೇಕ ಚಟುವಟಿಕೆಗಳು ಸ್ಥಗಿತ ಇದಾವೆ ಈ ಚುನಾವಣೆಯ ಮುಖಾಂತರ ಎಲ್ಲ ಸಂಘಟನೆ ಒಂದು ಜಾಗೃತಗೊಂಡು ನಮ್ಮ ಅತ್ಯಂತ ಪಾರದರ್ಶಕವಾಗಿ ಕೆಲಸ ಮಾಡ್ತಕ್ಕಂಥ ಪ್ರದೀಪ್ ಪಾಟೀಲ್ರು ಭಾಳ ಉತ್ಸಾಹಿ ಯುವಕರು ಮತ್ತು ಈ ಸಂಘಟನೆಯನ್ನು ಹೆಚ್ಚು ಉತ್ಸಾಹದಿಂದ ಡೆವಲಪ್ ಮಾಡಲಿಕ್ಕೆ ಅಭಿವೃದ್ಧಿ ಪಡಿಸಲಿಕ್ಕೆ ಪಣ ತೊಟ್ಟು ಈ ಚುನಾವಣೆಯಲ್ಲಿ ನಿಂತಿದ್ದಾನೆ ಅದಕ್ಕೆ ಎಲ್ಲರೂ ನಮ್ಮ ಸದಸ್ಯರು ಪ್ರದೀಪ್ ಕುಲ್ಕ ಪಾಟೀಲ್ ಅವ್ರಿಗೆ ಸಹಾಯ ಮಾಡ್ತೀನಿ ಏನಿಲ್ಲ ಈ ವಿಶ್ವ ಮಹಾಸಭಾ ಒಂದು ಹಾದಿ ನಮ್ಮ ಸಮಾಜದ ಹಿರಿಯರು ಇದನ್ನ ಒಂದು ಬಿಲ್ಡಿಂಗ್ ಕಟ್ಟಿಕೊಟ್ಟು ಕೊಟ್ಟು ಅವರೆಲ್ಲ ಬಲಿದಾನದಿಂದ ಇದೊಂದು ಬಿಲ್ಡಿಂಗ್ ಆಗಿದೆ ಸಮಾಜ ನಿಂತನೆ ಆಗಬಾರ್ದು ಆಗಬೇಕು ಬದಲಾವಣೆ ಸೃಷ್ಟಿ ನಿಯಮ ಬದಲಾವಣೆಯಾಗಿ ಮುಂದಿನ ಜನ್ರೇಷನ್ ಇದನ್ನು ಸಮಾಜದಲ್ಲಿ ಏಳಿಗೆಯಾಗಿ ಬೆಳಕಬೇಕು ಇದರಲ್ಲಿ ಯಾವುದೇ ರಾಜಕಾರಣ ಇರುವುದಿಲ್ಲ ಇಲ್ಲಿ ಸಮಾಜದಾಗ ಬಂದಾಗ ಎಲ್ಲರೂ ಒಂದೇ ಸಮಾಜಕ್ಕೆ ಏಳಿಗೆಗಾಗಿ ದುಡಿಬೇಕು ಹೊಯ್ತು ಇಲ್ಲಿ ಯಾವುದೋ ರಾಜಕಾರಣ ಮಾಡಲಿಕ್ಕೆ ಅವಕಾಶ ಇರುವುದಿಲ್ಲ ಈ ನಮ್ಮ ಸಮಾಜದ ಕಡುಬಡಿಗೆ ಒಂದು ಹಾಸ್ಟೆಲ್ ಇಲ್ಲ ಆ ಹಾಸ್ಟೆಲ್ ಒಂದು ಮುಖ್ಯವಾದ ಗುಡಿ ಇಟ್ಕೊಂಡು ಈ ಚುನಾವಣೆಯಲ್ಲಿ ಗೆದ್ದು ಬಂದಂಥ ಟೀಮಿಗೆ ನಾವು ಹೇಗಾಗಿ ಎಲ್ಲರೂ ಅದಕ್ಕೆ ಸಹಕಾರ ಕೊಟ್ಟು ಒಂದು ಹಾಸ್ಟೆಲ್ ಮಾಡುವಂಥ ಕಾರ್ಯಕ್ರಮವನ್ನು ನಾವು ಈ ಮೂಲಕ ಮಾಡ್ತೀವಿ ಅಂತ ಈ ಸಮಾಜಕ್ಕೆ ಆಶ್ವಾಸೆಯನ್ನು ಕೊಡ್ತಾ ಇದ್ದೇವೆ ಅಭಿಪ್ರಾಯ ಇವತ್ತು ನಮ್ಮ ಅಖಿಲ ಭಾರತ ವೀರಶ ಲಿಂಗಾಯತ ಸಮಾಜದ ವತಿಯಿಂದ ಇನ್ನು ಜಿಲ್ಲಾ ಮಟ್ಟದ ಮತ್ತು ತಾಲೂಕು ಮಟ್ಟದ ಚುನಾವಣೆಗಳು ನಮ್ಮ ಸಮಾಜ ಸಂಘಟನೆಗೆ ಸಮಾಜದ ಬಡವರಿಗೆ ಮತ್ತು ಸಮಾಜದಲ್ಲಿ ಅನೇಕ ಜನ ಹಿಂದುಳಿದವರಿಗೆ ಅನುಕೂಲ ಆಗಲಿ ಅಂತ ಏನು ನಮ್ಮ ವೀರಶವ ಮಹಾಸಭಾದಿಂದ ಈ ಜಿಲ್ಲಾ ಘಟಕ ಮತ್ತು ತಾಲೂಕು ಘಟಕದ ಚುನಾವಣೆಗಳು ನಡೀತಾ ಇದ್ದಾವೆ ಇದರಲ್ಲಿ ಎಲ್ಲರೂ ಯಾರ್ಯಾರು ಪಾರ್ಟಿಸಿಪೇಟ್ ಮಾಡಿದ್ದಾರೆ ಎಲ್ಲರೂ ಸಮಾಜದವರೇ ಇದ್ದಿದ್ದರಿಂದ ಎಲ್ಲರೂ ಯಾರೇ ನಾವು ಈ ಈ ಚುನಾವಣೆಯಲ್ಲಿ ಗೆದ್ರಸೋದ್ರೂ ಕೂಡ ಸಮಾಜವನ್ನು ಸಂಘಟನೆ ಮಾಡುವತ್ತ ಯಾರೂ ಯಾವುದೋ ವೈಮನಸ್ಸಿರಲಾರ್ದಂಗೆ ನಾವು ಮುಂದೆ ಮುಂದುವರೆದಿಸಿದಾಗ ಈ ಸಮಾಜ ಸಂಘಟನೆ ಮಾಡೋದ್ರಾಗ ಕೈಗೂಡಿಸ್ತೇವೆ ಅಂತ ಈ ಸಂದರ್ಭ ಹೇಳಿ ಚುನಾವಣೆ ನಡೀತಾ ಇದೆ ಇದು ಕೂಡ ಎಲ್ಲರಿಗೂ ಕೂಡ ಸಮಾಜದ ಸಂಘಟನೆಯಲ್ಲಿ ಆಸಕ್ತಿಯನ್ನು ವಹಿಸುವಂಥ ವಿಚಾರ ಯಾಕೆಂದರೆ ಚುನಾವಣೆಗಳು ನಡೆದಾಗ ಪ್ರತಿಸ್ಪರ್ಧಿಗಳೊಂದಿಗೆ ಹೋರಾಟ ಮಾಡಬೇಕು ಮತ್ತು ಅದರಲ್ಲೂ ಕೂಡ ಈ ಒಂದು ಸಂ ಚುನಾವಣೆ ಸಂಘ ಸಂಸ್ಥೆಗಳ ಚುನಾವಣೆ ಸಾರ್ವಜನಿಕವಾಗಿ ಸೇವೆಯನ್ನು ಮಾಡೋದಕ್ಕೆ ಇಷ್ಟೊಂದು ಜನ ಪೈಪೋಟಿಯಲ್ಲಿ ಎಳೆದಿದ್ದಾರೆ ಇವತ್ತು ಅದು ಸಮಾಜಕ್ಕೂ ಕೂಡ ಒಂದು ರೀತಿ ಒಳ್ಳೆಯದು ಮತ್ತು ಇನ್ನೂ ಹೆಚ್ಚಿನ ವಿಚಾರ ಹೇಳಬೇಕಂತಂದರೆ ಹಿರಿಯರೆಲ್ಲ ಸೇರಿಸಿ ಚುನಾವಣೆ ಇಲ್ಲದೇ ಮಾಡ್ಬೋದಿತ್ತು ಆದರೆ ಇವತ್ತು ಸ್ಪರ್ಧಾ ಯುಗ ನಿಮಗೆಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ ಆ ಕಾರಣಕ್ಕೆ ಸ್ಪರ್ಧೆಯನ್ನು ಮಾಡೋದ್ರ ಮುಖಾಂತರ ಹೊಸ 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 ಮುಖಗಳು ಸಮಾಜದ ಮುಂಚೂಣಿಯಲ್ಲಿ ಬರಲಿ ಸಮಾಜದ ಸೇವೆಗೆ ಹೆಚ್ಚು ಹೆಚ್ಚು ಹಣಿಯಾಗಲಿ ಅನ್ನುವಂಥ ಆಸೆಯನ್ನು ವ್ಯಕ್ತಪಡಿಸ್ತಾ ನಾವು ಕೂಡ ಅದೇ ನಿಟ್ಟಿನಲ್ಲಿ ಮತದಾನ ಮಾಡೋದಕ್ಕೆಂಥೇಳಿ ನಾನು ಕೂಡ ಬಂದಿದ್ದೆ ಇದೇ ಸಂದರ್ಭದಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ನಿಂತಂತ ಅಭ್ಯರ್ಥಿಗಳು ತಮ್ಮ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು ಅಲ್ಲದೆ ಬಂದಂತ ಮತದಾರರು ಕೂಡ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು ವೀರಶೈವ ಚುನಾವಣೆ ಹಿನ್ನೆಲೆಯಲ್ಲಿ ಪೊಲೀಸರು ಬಿಗಿ ಭದ್ರತೆ ಒದಗಿಸಿದ್ದಾರೆ